ನೋಡಿ, ಇದು ನಮ್ಮ ಭಾರತದ ಇತಿಹಾಸದ ಪ್ರಸಿದ್ಧವಾದ ರೆಡ್ ಫೋರ್ಟು. ಇದು ನಮ್ಮ ದೆಹಲಿಯಲ್ಲಿದೆ. ಇದನ್ನು ನೋಡೋದಕ್ಕೆ ಹೋದಾಗ ನಮಗೆ ತುಂಬ ಆಶ್ಚರ್ಯಕರವಾದ ಕೆಲವು ವಿಷಯಗಳು ತಿಳಿತು. ರೆಡ್ ಫೋರ್ಟು ತುಂಬ ಚಿಕ್ಕದಲ್ಲ, ತುಂಬ ದೊಡ್ಡದಾಗಿದೆ. ಅದರಲ್ಲಿ ಹೋಗ್ತಾ ಹೋಗ್ತಾ ಅನೇಕ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ. ನೋಡಿ, ಇದೇ ಕಾಂಪೌಂಡಲ್ಲಿ ಯೋಗಾಗೂ ಸಹ ಕೆಲವು ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಜನರು ಯೋಗವನ್ನು ಸಹ ಮಾಡ್ತಾರೆ. ಯೋಗದ ಬಗ್ಗೆ ಅನೇಕ ವಿಷಯಗಳನ್ನು ನಾವು ಸಹ ತಿಳ್ಕೊಂಡ್ವಿ. ಅಷ್ಟು ದೊಡ್ಡದಾಗಿದೆ ಆ ಕಾಂಪೌಂಡು. ಅನೇಕ ವಿಷಯಗಳನ್ನು ಅಲ್ಲಿ ನಾವು ತಿಳ್ಕೋಬಹುದು. ನೋಡಿ, ಯೋಗದ ಬಗ್ಗೆ ಕೆಲವು ವಿಷಯಗಳನ್ನು ಇಲ್ಲಿ ಹಾಕಿದ್ದಾರೆ. ಮತ್ತು ಅದರ ಹತ್ರ ಹೂವಿನ ಗಿಡಗಳನ್ನು, ಮರಗಳನ್ನು ನಮಗೆ ನೋಡೋದಕ್ಕೆ ಪ್ರಕೃತಿ ತುಂಬ ಸುಂದರವಾಗಿ ಕಾಣುತ್ತೆ. ಈ ಬಿಲ್ಡಿಂಗು ಸಹ ತುಂಬ ದೊಡ್ಡದಾಗಿತ್ತು. ಅದ್ರ ಹಿಂದೆಯೇ ನಾವು ವಸ್ತು ಪ್ರದರ್ಶನ ಇರುವಂತಹ ಬಿಲ್ಡಿಂಗ್ ಹೋಗಬೇಕು. ನೋಡಿ, ಇಲ್ಲಿ ಒಂದು ಸ್ಟೇಜನ್ನು ಹಾಕಿದ್ರಲ್ವಾ, ಅಲ್ಲಿ ಮಕ್ಕಳೆಲ್ಲ ಫೋಟೋವನ್ನು ತೆಗೆಸ್ಕೋತಾ ಇದ್ದಾರೆ. ಇದೇ ವಸ್ತು ಪ್ರದರ್ಶನದ ದೊಡ್ಡ ಬಿಲ್ಡಿಂಗು. ಇದು ಒಂದು 4 ಫ್ಲೋರ್ ಇದೆ. ಅದರಲ್ಲಿ ಮ್ಯೂಸಿಯಮ್ಮನ್ನು ನಾವು ನೋಡಿದ್ವಿ. ಈ ಮ್ಯೂಸಿಯಮ್ಮಲ್ಲಿ ನಾವು ಸ್ವತಂತ್ರ ಹೋರಾಟಕ್ಕೆ ಏನೇನು ಉಪಯೋಗ ಮಾಡಿದ್ರು, ಯಾರ್ಯಾರು ಹೋರಾಟ ಮಾಡಿದ್ರು, ಯಾವುದರ ಬಗ್ಗೆ ಅಲ್ಲಿ ಹೋರಾಟದ ಚಿತ್ರಗಳನ್ನು ನಾವು ನೋಡಿದ್ವಿ. ಇವೆಲ್ಲದರ ಬಗ್ಗೆ ನೀವು ಇದ್ರಲ್ಲಿ ನೋಡ್ತೀರಾ. ನೋಡಿ, ವಸ್ತು ಪ್ರದರ್ಶನ ಸ್ಟಾರ್ಟ್ ಆಯಿತು. ಫಸ್ಟು ನಮ್ಮ ಭಾರತದ ಮ್ಯಾಪನ್ನು ಹಾಕಿದ್ದಾರೆ. 1857ರಲ್ಲಿ ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ ಆದಾಗ ಹೋರಾಟ ಮಾಡಿರುವಂತಹ ಚಿತ್ರಗಳನ್ನು ಅಲ್ಲಿ ಹಾಕಿದ್ದಾರೆ. ಮತ್ತು 1947ರಲ್ಲಿ ನಮಗೆ ಸ್ವತಂತ್ರ ಬಂತು, ಅದ್ರ ಬಗ್ಗೆಯೂ ಸಹ ಅಲ್ಲಿ ಚಿತ್ರವನ್ನು ಹಾಕಿದ್ದಾರೆ. ಜನರು ಅದ್ರ ಪಕ್ಕದಲ್ಲೇ ಫೋಟೋ ತೆಗೆಸ್ಕೊಳ್ಳೋಕ್ಕೆ ನಿಂತಿದ್ದರು. ಮತ್ತು ಈ ಸ್ವತಂತ್ರ ಸಂಗ್ರಾಮದಲ್ಲಿ ಯಾವ ಯಾವ ಯೋಧರು ಯುದ್ಧ ಮಾಡಿದ್ರು, ತಮ್ಮ ತನು ಮನ ಧನ ಎಲ್ಲವನ್ನು ಅರ್ಪಿಸಿದ್ರು ಅನ್ನೋದನ್ನು ಸಹ ನಾವು ಇಲ್ಲಿ ನೋಡಬಹುದು. ಕೆಲವು ಮಹಿಳಾ ವೀರ ವನಿತೆಯರು ಸಹ ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ತಿಳ್ಕೋಬಹುದು. ಇವು ನಮ್ಮ ಲಾಂಛನಗಳು, ಸಿಂಹ ಲಾಂಛನ, ಕೇಸರಿ ಬಣ್ಣದ ಲಾಂಛನ, ಇವೆಲ್ಲವನ್ನು ಸಹ ಸ್ವತಂತ್ರಕ್ಕೆ ಪೂರ್ವವಾಗಿ ಉಪಯೋಗಿಸಿದಂತಹ ಲಾಂಛನಗಳನ್ನು ಸಹ ನಾವು ನೋಡ್ತೀವಿ. ಈ ವೀರರ ಚಿತ್ರಗಳನ್ನು ನೋಡ್ತಾ ಇದ್ದರೆ ನಮಗೆ ತುಂಬ ರೋಮಾಂಚನವಾಗುತ್ತೆ. ಆ ವಿಷಯಗಳನ್ನು ತಿಳ್ಕೊತಾ ಇದ್ದರೆ ಇಷ್ಟೊಂದು ಕಷ್ಟಪಟ್ರ ನಮ್ಮ ಸ್ವತಂತ್ರ ಹೋರಾಟದ ಯೋಧರು ಅನ್ನೋದು ನಮಗೆ ಗೊತ್ತಾಗುತ್ತೆ. ನೋಡಿ, ಆನೆಗಳ ಮೇಲೆ ಕುಳಿತು ಸಹ ಅವರು ಯುದ್ಧವನ್ನು ಮಾಡ್ತಾ ಇದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ನಮಗೆ ಆರಾಮ್ ಮಾಡಿಕೊಟ್ಟಿದ್ದಾರೆ ಈ ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಟ ಮಾಡಿ ಅನ್ನೋದು ಅಲ್ಲಿ ಹೋದಾಗ ನಮ್ಗೆ ಗೊತ್ತಾಗುತ್ತೆ. ಅವರು ಯೂಸ್ ಮಾಡಿದಂಥ ಕತ್ತಿಗಳು, ಗುರಾಣಿಗಳು, ಕಹಳೆಗಳು, ಬಾಣಗಳು ಮತ್ತು ಕೆಲವು ರೆಕಾರ್ಡ್ಸ್ಗಳನ್ನು ಸಹ ಅಲ್ಲಿ ಇಟ್ಟಿದ್ದಾರೆ. ಅವನ್ನು ನೋಡಿದಾಗೂ ಸಹ ನಮಗೆ ತುಂಬ ರೋಮಾಂಚನ ಆಗುತ್ತೆ. ನಾವೇ ಆ ಯುದ್ಧದಲ್ಲಿ ಪಾಲ್ಗೊಳ್ತಾ ಇದ್ದೀವಾ ಅನ್ನೋ ರೀತಿಯಲ್ಲಿ ನಮಗೆ ಅನಿಸುತ್ತೆ. ಮತ್ತು LEDಯಲ್ಲೂ ಸಹ ಆ ಚಿತ್ರಗಳು ಮತ್ತು ಕೆಲವು ಮುಖ್ಯ ವ್ಯಕ್ತಿಗಳು ಮಾತಾಡಿರುವಂತಹದ್ದು, ಗಾಂಧೀಜಿ ಮಾತಾಡಿರುವಂತಹದ್ದು ಎಲ್ಲವನ್ನು ನಾವು ಆ LEDಯಲ್ಲಿ ನೋಡ್ತೀವಿ. ಇವನ್ನೆಲ್ಲ ನೋಡ್ತಾ ನೋಡ್ತಾ ನಾವು ಸಹ ಮುಂದೆ ಹೋಗ್ತಾ ಇದ್ವಿ. ಇದು ಒಂದು ಚಿಕ್ಕ ಬಿಲ್ಡಿಂಗ್ ಅಲ್ಲ, ಅದು ತುಂಬಾ ದೊಡ್ಡ ಬಿಲ್ಡಿಂಗು. ಇದರಲ್ಲಿ ಒಂದು 4-5 ಫ್ಲೋರು ಇದೆ. ಕೆಲವು ಹಬ್ಬದ ದಿನವೂ ಸಹ ಅವರು ಸ್ವತಂತ್ರ ಹೋರಾಟವನ್ನು ಮಾಡಿದ್ದಾರೆ ಅನ್ನೋದನ್ನು ಸಹ ನಾವು ಈ ಚಿತ್ರಗಳ ಮುಖಾಂತರ ತಿಳ್ಕೊತೀವಿ. ಇದನ್ನು ಹೇಳ್ತಾ ಹೋದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ವಿಷಯಗಳನ್ನು ತಿಳ್ಕೋಬಹುದು. ನೋಡಿ, ಕತ್ತಿಗಳನ್ನು ಅವರು ಉಪಯೋಗ ಮಾಡಿರುವಂಥದ್ದು, ಅದ್ರ ಜೊತೆಗೆ ಗುಂಡುಗಳನ್ನು ಸಹ ಅವರು ಉಪಯೋಗ ಮಾಡಿದರು ಅನ್ನೋದನ್ನು ಸಹ ಅಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಅವರು ಹಾಕ್ಕೊಂಡಿರುವಂತಹ ಬಟ್ಟೆಗಳು ಸಹ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಒಂದೊಂದು ಬಟ್ಟೆಗಳು ಈಗಲೂ ಸಹ ಕೆಂಪು ಬಣ್ಣದಲ್ಲೇ ತಿರುಗುವೆ ಅಂತ ಅನಿಸುತ್ತೆ. ಅಂದರೆ ಅಷ್ಟು ರಕ್ತವನ್ನು ನಮ್ಮ ಸ್ವತಂತ್ರ ಹೋರಾಟಕ್ಕೋಸ್ಕರ ಕೆಲವು ವೀರರು ಸುರಿಸಿದ್ದಾರೆ ಅನ್ನೋದನ್ನು ನಾವು ತಿಳ್ಕೋಬಹುದು. ಈ ಡೆಲ್ಲಿಯ ಕತೆ ಮತ್ತು ನಮ್ಮ ಸ್ವತಂತ್ರ ಹೋರಾಟದ ಕತೆ ನಾವು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಮತ್ತು ಇಲ್ಲಿ ಸುಲ್ತಾನರು ಸಹ ಹೋರಾಟವನ್ನು ಮಾಡಿದರು, ನಮ್ಮ ದೆಹಲಿಯನ್ನು ಕಬಳಿಸಿದ್ರು ಅನ್ನೋದು ಗೊತ್ತಾಗುತ್ತೆ. ಇದು ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು. ಈ ವಸ್ತು ಪ್ರದರ್ಶನದ ಬಿಲ್ಡಿಂಗ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟು ದೊಡ್ಡದಾಗಿದೆ. ಈ ಮೆಟ್ಲುಗಳೇ ಇಷ್ಟು ದೊಡ್ಡ ದೊಡ್ಡದಾಗಿ ಹಾಕಿದ್ದಾರೆ ನೆಕ್ಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ. ಇದು ಒಂಥರ ನಮಗೆ ರೋಮಾಂಚನವನ್ನೇ ಉಂಟು ಮಾಡುತ್ತೆ. ಬಿಲ್ಡಿಂಗ್ ನೋಡಿದ್ರೇ ತುಂಬ ಚೆನ್ನಾಗಿದೆ ಮತ್ತು ಸೈಲೆಂಟಾಗಿದೆ. ಅದನ್ನೆಲ್ಲ ನೋಡ್ತಾ ನೋಡ್ತಾ ನಮ್ಮ ಮನಸ್ಸೇ ಆ ದಿನಗಳಿಗೆ ಹೋಗೋ ಥರ ಈ ಚಿತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಚಲೋ ದಿಲ್ಲಿ ಈ ಚಿತ್ರವನ್ನು ಸಹ ನಾವು ನೋಡಿದ್ವಿ. ಮತ್ತು ಇಲ್ಲೂ ಸಹ ಕೆಲವು ಪಿಸ್ತೂಲ್ಗಳನ್ನು, ಕತ್ತಿಗಳನ್ನು ಇಟ್ಟಿದ್ದಾರೆ. ಇವನ್ನು ಸಹ ನಮಗೆ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಮತ್ತು ಇಲ್ಲೇ ನಾವು ಕೆಲವು ಗುರಾಣಿಗಳನ್ನು, ಕೆಲವು ಕತ್ತಿಗಳನ್ನು ಮತ್ತು ಅವರು ಉಪಯೋಗ ಮಾಡಿದಂಥ ಕೊಡಲಿಗಳನ್ನು ಸಹ ನಾವು ನೋಡಬಹುದು. ಇದನ್ನೆಲ್ಲ ನೋಡ್ತಾ ಇದ್ದರೆ ಎಷ್ಟು ಕಷ್ಟಪಟ್ಟಿದ್ದಾರಪ್ಪ ಅಂತ ಅನಿಸುತ್ತೆ. ನಾವು ಅದರಲ್ಲಿ 1% ಅವ್ರ ಜೊತೆ ಹೋರಾಟ ಮಾಡೋದಕ್ಕೆ ಆಗಲ್ಲ ಅನ್ನೋದಂತೂ ಗ್ಯಾರಂಟಿ. ಈ ವಸ್ತು ಪ್ರದರ್ಶನ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅನಿಸುತ್ತೆ. ನಿಮ್ಮ ಮಕ್ಕಳನ್ನು ಸಹ ಇಲ್ಲಿಗೆ ಕರ್ಕೊಂಡೋದ್ರಿ ಸಾಧ್ಯವಾದರೆ. ಇದನ್ನು ನೋಡಿದ ಮೇಲೆ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.